ನಮಸ್ಕಾರ, ನಾನು ನಿಮ್ಮ ಹಸಿರು ಶಾಲ್ ಚಂದ್ರಣ್ಣ. ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಮಲೇಬೆನ್ನೂರಿನಲ್ಲಿ ಇವತ್ತು ಒಂದು ಪ್ರತಿ ವರ್ಷ ಅಂದರೆ ಸುಮಾರು ನೂರಾರು ವರ್ಷಗಳಿಂದ ಒಂದು ಜೋಕುಮಾರ ಅಂತೇಳಿ ಒಂದು ದೇವರನ್ನು ಇಲ್ಲಿ ಪ್ರತಿ ಒಂದು ಗ್ರಾಮಗಳಿಗೆ ಕೂಡ ಹೋಗಿ ಅವ್ರವ್ರ ಮನೆಯಾಗಿದ್ದಂಥ ಒಂದು ಅಕ್ಕಿ ಆಗಿರ್ಬೋದು, ಬೇಳೆ ಆಗಿರ್ಬೋದು, ನೀರುಳ್ಳಿ ಆಗಿರ್ಬೋದು, ಮೆಣಸಿನ್ಕಾಯಿ ಆಗಿರ್ಬೋದು, ಒಂದು ಕಾಯಿ ಆಗಿರ್ಬೋದು ಬಂದು ಅವ್ರ ಭಕ್ತಿಯನ್ನು ಅವ್ರ ಮನೆ ಹತ್ರ ಅಲ್ಲಿಟ್ಟು ಅದನ್ನ ಒಂದು ಪೂಜೆ ಪುನಸ್ಕಾರ ಮಾಡಿ ಮಳೆರಾಯನನ್ನು ಬೇಡ್ಕೊಳ್ಳುವಂಥ ಪದ್ಧತಿ ಸುಮಾರು ನೂರಾರು ವರ್ಷದಿಂದನೂ ಐತಿ. ಆ ಜೋಕುಮಾರ ಯಾರು, ಜೋಕುಮಾರನ ಇತಿಹಾಸ ಏನು, ಇದನ್ನು ಯಾಕೆ ನಾವು ಮಾಡಬೇಕು, ಈ ಆಚರಣೆನ ಪ್ರತಿ ಊರಲ್ಲಿ ಇರ್ತತ್ತೋ ಏನೋ ಅಥವಾ ಒಂದೇ ಗ್ರಾಮದಲ್ಲಿ ಇರ್ತತ್ತೋ ಅನ್ನೋದನ್ನು ಇವತ್ತು ನಮ್ಮ ಅಕ್ಕರು ಅದ್ರ ಬಗ್ಗೆ ಹೇಳ್ತಾರೆ, ಕೇಳೋಣ. ಇದೇ ನೋಡಿರಿ ನಮ್ಮ ಜೋಕುಮಾರ. ಇದು ಎಷ್ಟು ದಿನ ಆತ ಹುಟ್ಟಿ?
ಹೇಳಯತಿ.
ನೋಡಪ್ಪ, ಇದು ಹುಟ್ಟಿರೋದು ಬಾರ್ಕಿರ್ ಮನ್ಯಾಗ.
ಹ್ಞೂ ಹ್ಞೂ
ಎಲ್ಲಾದರೂ ಯಾವ ಊರಾಗಾದರೂ ಇದೇ ಮಿತಿಗೆ ಅವನು ಹುಟ್ಟೋದು.
ಹ್ಞೂ ಹ್ಞೂ
ಅದನ್ನು ಏಳು ದಿವಸ ನಾವು ಊರಾಗ ಅಡ್ಡಾಡಿ ಅವ್ನ್ದು ಏನು ನೇಮ ಐತೆ ಅದನ್ನು ಮಾಡಿ ಮಾದ್ರಟ್ಟಿಗೆ ಹೋಗಿ ಮಾದ್ರ ಅರಳೆಯ ಉಳಿ ಮುಟ್ಟಿಸಿ ಆಮ್ಯಾಕೆ ಹಾಕಿ ನಾವು ಅವ್ನಿಗೇನು ಪದ್ಧತಿ ಐತೆ ಅದನ್ನ ಮಾಡ್ತೇವೆ.
ಹ್ಞೂ ಹ್ಞೂ ಹ್ಞೂ
ಸಾಂಬಾರ್ದಿಟ್ಟು ಕೊತ್ತಂಬರಿ ಕಾಳು, ಏನವ ಅಂದ್ರೆ ಉಳ್ಳಾಗಡ್ಡಿ, ಕೊಬ್ಬರಿ ಎಲ್ಲ ಪ್ರತಿಯೊಂದು ಮನುಷ್ಯ ರೈತ ಏನು ಬೆಳಿತಾನೆ ಎಲ್ಲದು ಅವ್ನಿಗೆ ಕೊಡ್ಬೇಕು.
ಹ್ಞೂ ಇದು
ಅವನು ಮಳೆ ದೇವ್ಗೆ ಅವನು ಸಣ್ಣ ಮೊಕ್ಕ ಅಂತ ಇವನು ಇವನು
ಹ್ಞೂ ಷಣ್ಮುಖ ಅಂದ್ರೆ ಗಣೇಶನ ಥರನ?
ಹ್ಞೂ ಗಣೇಶನ ಥರ. ಇವನು ಅಣ್ಣ, ಅವನಿಗೂ ಇವನಿಗೂ ಇವನು ದೊಡ್ಡವನ ಸಣ್ಣನ ಅದು ವ್ಯತ್ಯಾಸ ನನಗೆ ಗೊತ್ತಿಲ್ಲ.
ಹ್ಞೂ
ಒಟ್ಟು ಇವನು ಅವ್ನ ಗೌರವನ ಮಗನೇ.
ಗೌರವನ ಮಗನೇ.
ಹಾಂ, ಬಾರ್ಕಿರ್ ಮನ್ಯಾಗ ಈ ಎಲ್ಲಿ ಈ ದೇಶದಾಗ ಹುಟ್ಟಿದ್ರು ಬಾರ್ಕಿರ್ ಮನ್ಯಾಗ ಹುಟ್ಟೋದು ಹುಟ್ಟೋದು ಯಾವಾಗಲೂ ತಲತ್ ಕಾಲದಲ್ಲಿಂದನೂ ಅವ್ನು ಬಾರ್ಕಿರ್ ಮನ್ಯಾಗ ಹುಟ್ಟಿರೋದು.
ಹುಟ್ಟೋದು ಬಾರ್ಕಿರ್ ಮನ್ಯಾಗ ಹುಟ್ಟೋದು. ಇದು ಈ ಮೂರ್ತಿ ನೀವೇ ಮಾಡ್ತೀರಾ ಅಥವಾ ನೀವೇ ಮಾಡ್ತೀರಿ?
ಹ್ಞೂ, ನಾವೇ ಮಾಡ್ತೇವೆ.
ಮಣ್ಣು ತಗೊಂಬಂದು ಹ್ಞೂ
ಹಾಂ, ಮೂಲ ನಕ್ಷತ್ರದಾಗ ಅವ್ನು ಹುಟ್ಟೋದು. ಆರು ದಿವಸ ತಿರುಗಿ ಏಳನೇ ದಿವ್ಸಕ್ಕೆ ಅವನು ಇದಕ್ಕೆ ಚಾನಲಿಗೆ ಹೋಗಿ ಅವ್ನ ನೇಮ ಮಾಡಿ ಹಾಕಿ ಬರ್ತಾನೆ.
ಹ್ಞೂ ಹ್ಞೂ
ಗಣಪತಿ ಮಣ್ಣೆ
ಹಾಂ,
ಗಣ
ತಂದು ಮಾಡೋದು.
ತಗೊಂಬಂದು ನಾವು ಮಾಡ್ತೇವೆ ಎಲ್ಲ. ಅದು ಮೂಲ ನಕ್ಷತ್ರ ಕೇಳ್ಸ್ಕೊಂಬಂದು ಅವ್ನು ಅದೇ ಟೈಮ್ಗೆ ಹುಟ್ತಾನೆ. ಯಾರು ಒಳಗೆ ತಗೊಂತಾರಂದ್ರೆ ಅವ್ರು ಅಕ್ಸರು ಒಳಗೆ ತಗೊಂತಾರೆ, ಗೌಡರು ತಿಥಿ ಮಾಡ್ತಾರೆ.
ಹ್ಞೂ ಹ್ಞೂ
ಈ ಅವನು ಮೂರು ನಾಲ್ಕು ಮಂದಿಯಾಗ ತಂದಾನ ನೋಡಪ್ಪ ಅವನು.
ಹೌದು.
ಹ್ಞೂ, ಇಷ್ಟೈತಿ. ಮತ್ತು ಅದ್ರ ಮೇಲೆ ನಿನಗೇನಾರು ಗೊತ್ತಿದ್ರೆ ಅದು ಬರ್ಕೊಟ್ರೆ ಪಾಡದು.
ಅಲ್ಲಮ್ಮ, ಈಗ ನಾವು ಏನಪ್ಪ ಅಂತಂದ್ರೆ ಈಗ ನಮ್ಮ ರೈತರು ಈ ಸಲಿಯನ್ನ ನಮಗೆ ಸ್ವಲ್ಪ ಮುಂದೆ ಬಿತ್ತಣಿಕೆ ಆಗಿರೋದ್ರಿಂದ ಇವತ್ತು ನಮ್ಮ ಮೆಕ್ಕೆಜೋಳಗಳು ಬಂದವು.
ಹಾಂ ಹಾಂ,
ಇಲ್ಲಪ್ಪ ಅಂತಂದರೆ ನಮಗೆ ಜೋಕುಮಾರ ಬಂದೋಗಿ ಏಳು ದಿನಕ್ಕೆ ಅಥವಾ ಒಂಬತ್ತು ದಿನಕ್ಕೆ ಮಳೆ ಅಂತೂ ಯಾವುದೇ ಕಾರಣಕ್ಕೂ ಬರ್ತೈತಿ.
ಮಳೆ ಬರ್ತದೆ, ನಿಲ್ಲಲ್ಲ ನಿಲ್ಲಲ್ಲ.
ನಮ್ಮ ನಮ್ಮ ರೈತರಿಗೆ ಒಂದು ವರದಾನ ಅಂತಂದರೆ ಈ ಪ್ರಪಂಚದಲ್ಲಿ ಯಾರು ದೇವ್ರು ಕಂಡದಾರೋ ಬಿಟ್ಟಾರೋ ಗೊತ್ತಿಲ್ಲ, ಆದ್ರೆ ಒಂದು ಮೂಲ ಸಂಪ್ರದಾಯದ ಪ್ರಕಾರ ನಾವು ಹೋದ್ವಪ್ಪ ಅಂದರೆ ನಮಗೆ ಒಂದು ಮಳೆಯನ್ನು ಒಂದು ಟೈಮಿಗೆ ಬಂದೇ ಬರ್ತೈತಿ ಅಂತೇಳಿ ನಮ್ಮ ಜೋಕುಮಾರ ಅಂತ ಒಂದು ದೇವರು ಅದನ್ನು ಭಗವಂತಗೆ ಹೇಳ್ತತ್ತಂತ ಅಲ್ಲಿ ಒಂದು ಎಲ್ಲರ ಇದರಿಂದನೂ ಒಂದು ಐತಿ.
ಒಂದು ಇತಿಹಾಸ ಐತಿ. ಹ್ಞೂ ಏನಪ್ಪ, ನಾನು ಏಳು ಊರು ತಿರುಗಿದೆ, ಏಳು ಸರಿ ಕಾಳು ಹುಟ್ಟಲಿಲ್ಲ, ಭಗವಂತ ನೀ ಬಾರಪ್ಪ, ರೈತ್ರು ಅಲಲ ಅಂತಾರ ಅಂತಂದು ಹುಟ್ಟಿದ ಏಳು ದಿನಕ್ಕೆ ಮಳೆ ಬಂದೇ ಬರ್ತತಿ.
ಹ್ಞೂ ಬಂದು
ಹ್ಞೂ ಹೇಳ್ತಾನೆ ಅವನು ಪರಮಾತ್ಮ್ಗೆ
ಪರಮಾತ್ಮಗೆ ಬಂದೇ ಬರ್ತೈತಿ ಅಂತ.
ಬಂದೇ ಬರ್ತೈತಿ. ನಾ ರೈತ್ರ ಮಗ, ನಾನು ಏಳು ಹಳ್ಳಿ ತಿರುಗಿದ್ರು ಏಳು ಸರಿ ಕಾಳು ಹುಟ್ಟಲಿಲ್ಲ ಅಂತ ಅವನು ಹೋಗಿ ಹೇಳ್ತಾನಂತೆ ಸತ್ತ ಮೇಲೆ.
ಹ್ಞೂ ಹ್ಞೂ ಸತ್ ಮೇಲೆ ಹೋಗಿ ಹೇಳ್ತಾನೆ.
ಹ್ಞೂ ಅದಕ್ಕೆ ಮಳೆ ಬಂದೇ ಬರ್ತತ ಅಂತ.
ಹ್ಞೂ ಈ ಕಾಡಿಗೆ ಹಚ್ಚೋದ್ರಿಂದ ಏನು ಸೂಚನೆ?
ಏನು ಅರ್ಥ ಅಂದ್ರೆ ಅವಂದು ಭಗವಂತಂದು ಅಂಗಾರಪ್ಪ.
ಅಂಗಾರ ಇದನ್ನು ದಿವಸ
ಹ್ಞೂ ದಿವಸ ಈಗ ರೈತ ನೀನು, ಈಗ ಅದನ್ನೇ ಕಾಳು ಎಲ್ಲದು ಹುಲ್ಸು ತಗೊಂಡೋಗಿ ನೀನು ಹೊಲಕ್ಕೆ ಹಾಕಿದ್ರೆ ನಿನಗೆ ಹೊಲ ಬೆಳಿತೈತಿ ಅಂತ.
ಹ್ಞೂ ಹ್ಞೂ ಹೊಲ ಬೆಳೀತೈತಿ ಅಂದ್ರೆ ಅಷ್ಟೊಂದು ಪವಾಡ ಪವಾಡ ಐತಿ.
ಹ್ಞೂ ಹಾಂ ಪವಾಡ ಐತಿ ಐತಿ ನಾವು ಮಾಡ್ತೇವೆ.
ಅಂದ್ರೆ ಪ್ರತಿ ಮನೆಗಳಿಗೂ ನೀವು ಭೇಟಿ ಮಾಡ್ತೀರಿ
ಹ್ಞೂ ಎಲ್ಲ ಮನೆಗಳಿಗೂ ಒಂದು ಆರು ದಿವಸ ಎಷ್ಟು ನಡೀತತ ಅಷ್ಟು ಪ್ರಯತ್ನ ಮಾಡ್ತೇವೆ.
ಅಷ್ಟು ದಿನ ಪ್ರಯತ್ನ ಮಾಡಿ ಪ್ರತಿ ಮನೆಗೆ ಹೋಗಿ ಅದನ್ನೊಂದು ಇಟ್ಟು ಪೂಜೆ ಪುನಸ್ಕಾರ ಮಾಡಿ
ಹಾಂ ಇಟ್ಟು ಪೂಜೆ ಮಾಡಿ ನಾವು ಎಡೆ ಮಾಡಿ ಅವನಿಗೆ ಬುತ್ತಿ ಪತ್ತಿ ಎಲ್ಲ ಕಟ್ಟಿ ನಾಲ್ಕು ಜನಕ್ಕೆ ಅಡ್ಗೆ ಮಾಡಿ ಉಣಿಸಿ ಎಲ್ಲ ಮಾಡಿ ಮತ್ತು ಮಾದ್ರ ಅರಳಿಗೆ ಅವನಿಗೂ ದಕ್ಷಿಣ ಇಟ್ಟು ಅವನಿಗೆ ಎಲ್ಲ ಪದ್ಧತಿನ ಅವ್ನಿಗೆ ಮಾಡಿ ಅವನು ಉಳಿ ಎಟ್ಟಿದ ಮ್ಯಾಕೆ ಆ ಚಾನಲಿಗೆ ಹೋಗಿ ಹಾಕಿ ಬರ್ತಾನೆ.
ಹ್ಞೂ ಹ್ಞೂ ಹಾಕಿ ಬರ್ತೀರಿ.
ಹ್ಞೂ ನಾವು ಮಾಡ್ತೇವೆ.
ಈಗ ಎಲ್ಲರೂ ಸೇರಿ ಈಗ ನಮ್ಮ ಒಂದು ಜೋಕುಮಾರನ ಒಂದು ಪದ ಹೇಳ್ರಿ, ನಿಮ್ಗೆ ಎಷ್ಟು ಬರ್ತೈತೋ ಅಷ್ಟು ತಗೊಳ್ಳಿ.
ಹ್ಞೂ ಹೇಳ್ತೇವೆ. ಹುಟ್ಟಿದೇಳ ದಿನಕ್ಕೆ
ಇದೇಳ ದಿನಕ್ಕೆ ಪಟ್ಟಣವ ತಿರುಗ್ಯಾನೆ ದಿಟ ಕಣ ದೇವೇ ನಿನ್ನ ಮಗ.
ದಿಟ್ಟ ಕಣದೆ
ಕಣ ದೇವೇ ನಿನ್ನ ಮಗ ಕೊಮರಗೆ ಕೊಟ್ಟರೆ ಹಾರ ದಿನಗಳು.
ಆರನೇ ದಿನಕ್ಕೆ
ನೇ ದಿನಕ್ಕೆ ಹಾರಿದನೇ ರಾಜೇವ ದೇರ್ನೇ ದೇವೇ ನಿನ್ನ ಮಗ.
ದೇರ್ನೇ
ನೇ ದೇವೇ ನಿನ್ನ ಮಗ ಕೊಮರಗೆ ತೊರೆರೆ ಏಳ ದಿನಗಳ.
ಮಾಳಿಗೆ ಮನೆಯಕ್ಕೆ
ಮನಿಯಕ್ಕೆ ಮಾರೋದ ಜಡಿಯಕ್ಕೆ ವಾಲ್ಯಾಡಿ ಮೊಸರ ಕಡಿಯೋಕೆ
ವಾಲ್ಯಾಡಿ ಮೊಸರ ಕಡೆ
ಅಡಿ ಮೊಸರ ಕಡಿಯೋಕೆ ಗೌರವ ವಾಲ್ಯಾಡ ಮೊತ್ತೆ ಉದುರವೆ.
ಹಂಗೆಯ ತೋಟನೆ
ಯೋಟನೆ ಚೊಂಗವ ಬೇಟನೆ ಬಂಗಾರದವ್ವ ದಾನೆ
ಬಂಗಾರದವ್ವ ಬಂಗಾರದವ್ವ
ರದವ್ವ ಮುಡುದಾನೆ ನಮ್ಮ ಕಮರ ಮಳೆದೇವ ಗರಜೆ ಬರುದಾನೆ.
ಕಟ್ಟಿಯ
ಯಾತೆನೆ ಓತುಗಳ ನೋಡ್ಯಾನೆ ಅತ್ತ ಬೇಕಂದ ಕುದುರೆಯ
ಅತ್ತ ಬೇಕಂದ
ಏಕಂದ ಕುದುರೆಯ ನಮ್ಮ ಕಮರ ಕೈ ಬೀಸಿ ಮಳೆಯ ಕರದಾನೆ.
ಕಾಶಿಯ ಕೈದನೆ ಮೇಸೇತಿ ದೈದಾನೆ.
ಇದಾನೆ ಆಯ ಸಂದೆ ಹೂವ ಮುಡುದಾನೆ.
ಹೇಳ.
ಅವ್ರಿಗೆ ಬರಲ್ಲ ಅದು. ಹಾಂ.
ಇದು ನೋಡ್ರಿ, ನಮ್ಮ ಜೋಕುಮಾರ ನಮ್ಮ ದೇವ್ರ ಬಗ್ಗೆ ಇವತ್ತು ಇವತ್ತು ಇವರು ಎಲ್ಲ ಮಾಡ್ತಾಯಿದಾರಪ್ಪ ಅಂತಂದ್ರೆ ಆ ಒಂದು ದೇವ್ರದನ್ನು ಪ್ರತಿಯೊಂದು ಗ್ರಾಮಗಳಿಗೆ ತೆರಳಿ ಅವ್ರ ಮನೆಯಲ್ಲಿ ಇರ್ತಕ್ಕಂಥ ದವಸ ಧಾನ್ಯನ ನಮ್ಮ ರೈತರು ಬೆಳೆದಿರ್ತಕ್ಕಂಥದ್ದನ್ನ ಅದು ಅಷ್ಟೋ ಇಷ್ಟೋ ಎಷ್ಟಾಗುತ್ತೋ ಅಷ್ಟು ಕೊಡ್ತಾರೆ. ಆದರೆ ಒಂದು ವಾಡಿಕೆ ಏನಪ್ಪ ಅಂದರೆ, ಭಗವಂತನಲ್ಲಿ ಹೋಗಿ ನಮಗೆ ಮಳೆ ಕೊರತೆ ಇದೆ, ನಮಗೆ ಒಂದು ಊಟದ ಕೊರತೆಯೂ ಇದೆ, ಅದರಿಂದ ನಮ್ಮ ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ, ಈ ಮಳೆ ಬರಬೇಕು, ಒಳ್ಳೆ ಬೆಳೆ ಬೆಳಿಬೇಕು ನಮ್ಮ ರೈತರನ್ನೋ ಉದ್ದೇಶಕ್ಕೆ ಇವತ್ತು ನಮ್ಮ ಜೋಕುಮಾರ ಅವರು ಒಂದು ದೇವರಾಗಿ ಇವತ್ತು ಎಲ್ಲರಲ್ಲಿ ಮನದಲ್ಲಿ ಕೂಡ ಇದಾಗೈತಿ. ಅದರದ್ದು ಒಂದು ಹಾಡಾಗಿರ್ಬೋದು, ಒಂದು ಹುಟ್ಟಂಥದ್ದಾಗಿರ್ಬೋದು, ಅದು ಕೂಡ ಮನುಷ್ಯನ ಥರ ಸಾವಾದ ನಂತರ ಅದಕ್ಕೊಂದು ತಿಥಿ ಮಾಡೋಂಥದ್ದಾಗಿರ್ಬೋದು, ಯಾವುದೇ ಜಾತಿ ಜನಾಂಗದಂತ ಅಲ್ಲ, ಇದು ಎಲ್ಲರಿಗೂ ಸಂಬಂಧಪಟ್ಟದ್ದಾಗಿರ್ತೈತಿ. ಆದ್ರೆ ಮೂಲತಃ ಹುಟ್ಟೋದು ಮಾತ್ರ ಬಾರ್ಕೀರ್ ಮನೆಯಲ್ಲಿ ಅಂತೇಳಿ ಅದು ಯಾವಾಗಲೂ ಹೆಸರಾಗಿರ್ತೈತಿ. ಇದು ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ, ಆ ದೇವರ ಆಶೀರ್ವಾದ ಪ್ರತಿಯೊಂದು ಗ್ರಾಮಗಳಿಗೆ ಸಿಗಲಿ, ನಮ್ಮ ಬೆಳೆಗಳು ಕೂಡ ಭಾಳ ಚೆನ್ನಾಗಿ ಬರಲಿ. ಈ ಸಲ ಬಹುತೇಕ ದೇವರ ಆಶೀರ್ವಾದದಿಂದ ಚೆನ್ನಾಗಿದಾವೆ ಬೆಳೆಗಳು. ಅದಕ್ಕೊಂದು ರೇಟು ಒಳ್ಳೆಯ ರೇಟ್ ಸಿಕ್ಕು ನಮ್ಮ ರೈತರಿಗೆ ಒಂದು ಅನುಕೂಲ ಆಗಲಿ ಅಂತೇಳಿ ಆ ದೇವ್ರ ಹತ್ರ ಬೇಡ್ಕೊಂತೀವಿ.
ಆತೇನತಮ್ಮ.
ಎಲ್ಲರಿಗೆ ನಮಸ್ಕಾರ. ನಾನು ನಿಮ್ಮ ಹಸಿರು ಶಾಲ್ ಚಂದ್ರಣ್ಣ, ಮಲೆಬೆನ್ನೂರು. ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ.
ಆಗಲಿ ಬರ್ತ್ರಿಗೆ ಏನಾರ ಈ ಹೆಂಗ್ಸ್ರಿಗೆ ಏನಾರ ಸಂಬಳ ಸಂಬಳ.
ನಮಸ್ಕಾರ.